ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ಕೊನೆಯ ದಿನಗಳು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸವಿಯ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ನಡೆಯಿತು. ಆ ಸಮಯದಲ್ಲಿ ವೆಂಕಣ್ಣಯ್ಯನವರ ಆರೋಗ್ಯ ಅಷ್ಟು ಸಮರ್ಪಕವಾಗಿರಲಿಲ್ಲ. ಆದರೂ ಅವರು ಅಲ್ಲಿಗೆ ಹೋಗುವುದು ಅನಿವಾರ್ಯವಾಗಿತ್ತು. ಈ ಸಮ್ಮೇಳನದ ತುಂಬ ಗೊಂದಲದಿಂದ ಕೂಡಿತ್ತು. ಕರ್ನಾಟಕ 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 ಚರ್ಚೆ ಅತಿ ತೀವ್ರವಾದ ಸಂಗ್ರಾಮದ ಸ್ಥಿತಿಯನ್ನು ಮುಟ್ಟಿತು. ಅದರ ಚರ್ಚೆ ಸಮ್ಮೇಳನದ ಮೊದಲ ದಿನದ ರಾತ್ರಿ ತುಂಬ ರಭಸದಿಂದ ನಡೆದು ಯಾವ ನಿರ್ಣಯವೂ ಆಗಲಿಲ್ಲ. ಮತ್ತೆ ಮರುದಿನ ರಾತ್ರಿ ಒಂಬತ್ತು ಗಂಟೆಗೆ ಚರ್ಚೆ ಮುಂದುವರೆಯಿತು. ಅಂದು ಸಂಜೆ ಏಳು ಗಂಟೆಯ ಸಮಯದಲ್ಲಿ ವೆಂಕಣ್ಣಯ್ಯನವರು ಸಭಾಂಗಣದ ಹೊರಗೆ ಬಂದು ಕಲ್ಲು ಬೆಂಚಿನ ಮೇಲೆ ಒಬ್ಬರೇ ಚಿಂತಾಮಗ್ನರಾಗಿ ಕುಳಿತಿದ್ದರು. ಕರ್ನಾಟಕ ಸಂಗ್ರಾಮದಲ್ಲಿ ಸಾಹಿತ್ಯ ಪರಿಷತ್ತೇ ಒಡೆದು ಹೋಗುವ ಸನ್ನಿವೇಶ. ಹಲವು ವರ್ಷಗಳಿಂದ ಹಿರಿಯರು ಕಟ್ಟಿದ ಕಟ್ಟಡದ ತಳಪ ತಳಪಾಯಕ್ಕೆ ಕೊಡಲಿಯ ಏಟು ಬೀಳುತ್ತದೆ. ಇದರ ಸ್ಪರ್ಧಿ ಪ್ರತಿಸ್ಪರ್ಧಿಗಳಿಬ್ಬರು ವೆಂಕಣ್ಣಯ್ಯನವರ ಆತ್ಮೀಯರು. ಕೊನೆಗೆ ಅವರು ತಮ್ಮ ಶಿಷ್ಯರಾದ ಎಸ್ ವಿ ಕೃಷ್ಣಮೂರ್ತಿ ರಾಯರನ್ನು ಕರೆದು ಅವರ ಸಲಹೆಯಂತೆಯೇ ಅವರ ಮೂಲಕವೇ ಕನ್ನಡ ಸಾಹಿತ್ಯ ಪರಿಷತ್ ಎಂಬ ತಿದ್ದುಪಡಿ ಕಳಿಸಿದರು. ರಾತ್ರಿಯೆಲ್ಲ ಚರ್ಚೆ ಆದ ನಂತರ ಠರಾವಾಯಿತು. ರಾತ್ರಿಯೆಲ್ಲ ನಿದ್ದೆಗೆಟ್ಟಿದ್ದ ವೆಂಕಣ್ಣಯ್ಯನವರು ಮುಂದಿನವೆಲ್ಲ ಪ್ರಯಾಣ ಮಾಡಿ ಮೈಸೂರು ಸೇರುತ್ತಲೇ ಹಾಸಿಗೆ ಹಿಡಿದರು. ಆದರೆ ಅವರ ಚಿಂತೆ ಕಾಯಿಲೆಯಲ್ಲ, ವಿದ್ಯಾರ್ಥಿಗಳಿಗೆ ಸಮೀಪಿಸಿದ್ದ ಪರೀಕ್ಷೆ. ಪರೀಕ್ಷೆ ಹತ್ತಿರ ಬಂದು ಪಾಠಗಳು ಇನ್ನೂ ಮುಗಿದಿಲ್ಲ ಎಂಬುದು ಅವರ ಕೊರಗು. ದಿನದಿನಕ್ಕೆ ಅವರ ಸ್ಥಿತಿ ವಿಷಮಿಸಿತು. ಇಪ್ಪತ್ನಾಲ್ಕು ಎರಡು ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತರ ರಾತ್ರಿ ಅವರ ಕಾಯಿಲೆ ಉಲ್ಬಣಿಸಿತು. ಡಾಕ್ಟರನ್ನು ಕರೆತರಲಾಯಿತು. ಅವರು ಪರೀಕ್ಷಿಸಿದರು. ಹಾಗೆ ಪರೀಕ್ಷಿಸುವಾಗ ಡಾಕ್ಟರ್ ಕೈ ನಡುಗಿತು. ಕಾಯಿಲೆ ಎಟಕದಷ್ಟು ಕೈ ಮೀರಿದೆ ಎಂದು ಅವರು ಭಾವಿಸಿದ್ದರೇನು. ಯಾವುದೋ ಔಷಧವನ್ನು ಕೊಟ್ಟು ಅವರು ಅತ್ತ ಹೋಗುತ್ತಲೇ ಇತ್ತ ವೆಂಕಣ್ಣಯ್ಯನವರು ತಮ್ಮನ್ನು ನೋಡಿಕೊಳ್ಳುತ್ತಿದ್ದ ತಮ್ಮ ಪ್ರೀತಿಯ ತಮ್ಮನ ಕಡೆ ತಿರುಗಿ "The doctor needs another doctor" ಎಂದು ನಗುತ್ತಾ ಹೇಳಿದರು. ಆ ನಗುವಿನೊಡನೆ ಅವರ ಪ್ರಾಣವಾಯು ಹೊರಟು ಹೋಯಿತು. ತೆಳ್ಳನೆಯ ದೀರ್ಘ ದೇಹ ಹಸನ್ಮುಖದಿಂದ ದೀರ್ಘ ನಿದ್ರೆಯಲ್ಲಿ ಮುಳುಗಿ ಹೋಯಿತು. ಹಾಗೆ ಹೋಗುವ ಮುನ್ನ ಅವರ ಕಣ್ಣು ತಲೆಯ ಕಡೆ ಗೋಡೆಯ ಮೇಲಿದ್ದ ಶಾರದಾಮಣಿ ದೇವಿಯವರ ಚಿತ್ರದ ಕಡೆ ನೋಡಿತು. ವೆಂಕಣ್ಣಯ್ಯನವರ ನಿಧನದ ಸುದ್ದಿ ತಿಳಿದ ಕೂಡಲೇ ಕುವೆಂಪು ಅವರನ್ನು ಮೊದಲುಗೊಂಡು ಮೈಸೂರಿನ ಸಾರಸ್ವತ ಲೋಕದ ಪ್ರಮುಖರೆಲ್ಲರೂ ಅವರ ಮನೆಗೆ ಬಂದು ಶ್ರದ್ಧಾಂಜಲಿ ಅರ್ಪಿಸಿದರು. ವಿಶ್ವವಿದ್ಯಾನಿಲಯದ ಅಧಿಕಾರಿಗಳು, ಅರಮನೆ ಪ್ರತಿನಿಧಿ, ಅಪಾರವಾದ ಶಿಷ್ಯವೃಂದದವರು ಬಂದು ಶೋಕ ವ್ಯಕ್ತಪಡಿಸಿದರು. ಬೆಂಗಳೂರಿನಿಂದ ಮಾಸ್ತಿ ವೆಂಕಟೇಶಯ್ಯಂಗರವರು ಧಾವಿಸಿ ಬಂದರು. ಅಪಾರವಾದ ಬಂಧು ಮಿತ್ರರು, ಶಿಷ್ಯರ ತಂಡದೊಡನೆ ಅವರ ಸ್ಮಶಾನ ಯಾತ್ರೆ ನಡೆಯಿತು. ವೆಂಕಣ್ಣಯ್ಯನವರು ಆ ಕಾಲಕ್ಕೆ ಕೈತುಂಬ ಸಂಬಳ ತರುತ್ತಿದ್ದವರು.
ತುಂಬ ಸರಳ ಜೀವಿಗಳು. ಆದರೂ ಅವರ ಜೇಬು ಸದಾ ಬರಿದು. ಅವರದು ಅಂಥ ಕೊಡುಗೈ. ಎಷ್ಟು ಜನ ಬಡ ವಿದ್ಯಾರ್ಥಿಗಳು ಅವರ ಹೆಸರನ್ನು ಹೇಳಿಕೊಂಡು ತಮ್ಮ ಮನೆಯ ದೀವಿಗೆಗಳನ್ನು ಬೆಳಗುತ್ತಿದ್ದಾರೆಯೋ. ಎಷ್ಟು ನೊಂದ ಜೀವಿಗಳು ಅದ ಅವರಿಂದ ಸಾಂತ್ವನ ಪಡೆದರು. ಅವರ ಹಣವನ್ನು ಕೊಡಿ ಕೂಡಿಡುವುದು, ಆಸ್ತಿಯನ್ನು ಮಾಡುವುದು ಆಗಿರಲಿ. ಅವರು ದಿವಂಗತರಾದಾಗ ಅವರ ಉತ್ತರ ಕ್ರಿಯೆಗಳಿಗೆ ಬಾಕಿ ನಿಂತಿದ್ದ ಅವರ ಎರಡು ತಿಂಗಳ ಸಂಬಳಕ್ಕಾಗಿ ಕಾಲೇಜಿಗೆ ಅಲೆಯಬೇಕಾಯಿತು. ಆಗ ನಡೆದ ಒಂದು ಸಣ್ಣ ಸಂಗತಿಯನ್ನು ಕುತೂಹಲಕ್ಕಾಗಿ ಹೇಳಬೇಕೆನಿಸುತ್ತದೆ. ವೆಂಕಣ್ಣಯ್ಯನವರ ನಿಧನದ ವಾರ್ತೆಯನ್ನು ಮಹಾರಾಜ ಕಾಲೇಜಿನ ಪ್ರಿನ್ಸಿಪಾಲರಾದ ರಾಲೋರವರಿಗೆ ಪತ್ರ ಮುಖೇನ ತಿಳಿಸಿ ಅವರ ಎರಡು ತಿಂಗಳ ಸಂಬಳವನ್ನು ಅವರ ಸಂಸ್ಕಾ ಸಂಸಾರಕ್ಕೆ ಕರ್ಮಾಂತರಗಳಿಗೆ ಕೊಡಿಸಿಕೊಡಬೇಕೆಂದು ನಾನು ಪತ್ರ ಬರೆದ ಮೂರು ದಿನಗಳಾದ ಮೇಲೆ ನಾನೇ ಅವರ ಬಳಿಗೆ ಹೋದೆ. ಅವರು ಯಾವುದೇ ಪತ್ರ ವ್ಯವಹಾರದಲ್ಲಿ ಮಗ್ನರಾಗಿದ್ದರು. ನನ್ನನ್ನು ಮಾತನಾಡುವಂತೆ ಪ್ರೇರೇಪಿಸಿದರು. ಎರಡು ನಿಮಿಷ ಮಾತನಾಡುವಷ್ಟರಲ್ಲಿ ಅವರು ದಿಗ್ಗನೆ ಮೆಟ್ಟಿ ಬಿದ್ದವರಂತೆ ನೆಟ್ಟಗೆ ಕುಳಿತು ನನ್ನ ಕಡೆಗೆ ದಿಟ್ಟಿಸಿ ನೋಡುತ್ತಾ, I thought that the ghost of Venkatai Venkati Venkannaiah was killing to me by my side. I have never seen such identity I writing and the tone ಎಂದು ಹೇಳಿ ಅಲ್ಲಿಯೇ ಆ ಕ್ಷಣವೇ ವೆಂಕಣ್ಣಯ್ಯನವರ ಸಂಬಳವನ್ನು ಪಾವತಿ ಮಾಡುವಂತೆ ಖಜಾನೆಗೆ ಕಾಗದ ಬರೆದುಕೊಟ್ಟರು. ಅದನ್ನು ತಂದು ಕರ್ಮಾಂತರಗಳನ್ನು ನೆರವೇರಿಸಬೇಕಾಯಿತು. ವೆಂಕಣ್ಣಯ್ಯನವರ ನಿಧನದ ವಾರ್ತೆಯನ್ನು ಕೇಳಿ ಇಡೀ ಕನ್ನಡ ನಾಡು ಕಣ್ಣೀರುಗೆರೆಯಿತು. ಸುಮಾರು ಆರು ತಿಂಗಳವರೆಗೂ ನಾಡಿನ ಬೇರೆ ಬೇರೆ ಕಡೆಗಳಲ್ಲಿ ಸಂತಾಪ ಸೂಚಕ ಸಭೆಗಳು ನಡೆದವು. ಸಂತಾಪ ಸೂಚಕ ಪತ್ರಗಳು, ನಿರ್ಣಯಗಳು ಒಂದಾದರ ಮೇಲೊಂದು ಬರುತ್ತಲೇ ಇದ್ದವು. ವೆಂಕಣ್ಣಯ್ಯನವರ ಕುರಿತು ಪತ್ರಿಕೆಗಳಲ್ಲಿ ಹಲವಾರು ಲೇಖನಗಳು ಪ್ರಕಟವಾದವು. ವೆಂಕಣ್ಣಯ್ಯನವರು ನಾಡಿನಲ್ಲಿ ಎಷ್ಟು ಜನಪ್ರಿಯರಾಗಿದ್ದರು, ಅವರ ವ್ಯಕ್ತಿತ್ವ ಕನ್ನಡಿಗರ ಮೇಲೆ ಎಂತಹ ಪ್ರಭಾವ ಬೀರಿತ್ತು ಎಂಬುದು ಇದರಿಂದ ಗೊತ್ತಾಗುತ್ತದೆ. ಶ್ರೀ ಡಿ ವಿ ಜಿಯವರು ವೆಂಕಣ್ಣಯ್ಯನವರ ನಿಧನವನ್ನು ಕುರಿತು ಹೀಗೆ ಹೇಳುತ್ತಾರೆ. ವೆಂಕಣ್ಣಯ್ಯ ದೈವಾಧೀನರಾಗಿ ಇಂದಿಗೆ ಸುಮಾರು ಮೂವತ್ತು ವರ್ಷಗಳಾಗಿವೆ. ಈಗಿನ ಲೆಕ್ಕದಲ್ಲಿ ನಲವತ್ತೈದು ವರ್ಷ. ಆದರೂ ನನಗೆ ಈ ದುಃಖ ಈಗಲೂ ಹೊಸದಾಗಿಯೇ ಇದೆ. ನಾನು ವಿಯೋಗ ದುಃಖಕ್ಕೆ ಒಳಗಾಗಿರುವುದು ಅಪರೂಪವೇನಲ್ಲ. ಆದರೆ ವೆಂಕಣ್ಣಯ್ಯನವರ ಮೃತಿಯಿಂದ ಆದ ಗಾಯ ಎಂದಿಗೂ ಮರೆಯಲಾರದಂತಹದು ಅನಿಸುತ್ತದೆ. ಈ ವಿಶೇಷ ದುಃಖಕ್ಕೆ ಕಾರಣ ಏನಿರಬಹುದು? ಪ್ರೀತಿಗೂ ದುಃಖಕ್ಕೂ ಕಾರಣಗಳನ್ನು ಹೇಳುವೆನೆಂದು ಹೊರಟರೆ ಅದು ಹೃದಯಕ್ಕೆ ಅನ್ಯಾಯ ಮಾಡಿದಂತಾಗುತ್ತದೆ. ಪ್ರೀತಿ ಅಳತೆಗೆ ಸಿಗುವ ವಸ್ತುವಲ್ಲ. ಕಾರಣ ಹೇಳಿದರೆ ಒಂದು ಮಿತಿಯನ್ನು ಗೊತ್ತು ಮಾಡಿದಂತಾಗುತ್ತದೆ. ಆ ಕಾರಣವಿಲ್ಲದಿದ್ದರೆ ಆ ಕಾರ್ಯವಾಗಲಾರದೆಂದು ಸೂಚಿಸಿ ಪ್ರೀತಿಗೆ ಉಪಾಧಿಗಳನ್ನು ಕಲ್ಪಿಸಿದಂತೆ ಆಗುತ್ತದೆ.
ಪ್ರೀತಿ ಅಂತಹ ಪರಿಮಿತವಾದ ವಸ್ತುವಲ್ಲ. ವ್ಯತಿಷಜತಿ ಪದಾರ್ಥಾನ್ ಅಂತರಂ ಕೋಪಿ ಹೇತುಂ ನಲು ಬಹುರು ಬಹಿರುಪಾದಿನ್ ಪ್ರೀತಿಃ ಸಂಶಯಂತೆ. ತತ್ವ ಹೀಗಿದ್ದರೂ ನನಗೆ ತೋರಿದ ಮಟ್ಟಿಗೆ ನನ್ನ ದುಃಖದ ಒಂದು ವಿಶೇಷ ಕಾರಣವನ್ನು ಸೂಚಿಸಬೇಕೆನಿಸುತ್ತದೆ. ವೆಂಕಣ್ಣಯ್ಯನ ಮರಣದಿಂದ ಆಗಿರುವ ನಷ್ಟ ವ್ಯಕ್ತಿ ಮಾತ್ರದ್ದಲ್ಲ, ಅದು ನಮ್ಮ ದೇಶದ ಸಮಸ್ತ ಸಾರ್ವಜನಿಕ ಶ್ರೇಯಸ್ಸಿನ ದೃಷ್ಟಿಯಿಂದ ಉಂಟಾಗಿರುವ ದುಃಖ. ಕನ್ನಡ ಸಾಹಿತ್ಯದ ನವೀಕರಣವು ಸಮಸ್ತ ಭಾರತದ ಸಮಾಜ ಜೀವನದ ನವೀಕರಣವು ಈಗ ನಡೆಯಬೇಕಾಗಿರುವ ಶ್ರೇಯ ಕಾರ್ಯಗಳಲ್ಲಿ ಮುಖ್ಯವಾದದ್ದು. ಈ ಎರಡೂ ಕಾರ್ಯಗಳಿಗೂ ವೆಂಕಣ್ಣಯ್ಯನಂತೆ ಒದಗಿ ಬರಲು ಸಮರ್ಥರಾದವರು ಬಹುಮಂದಿ ಇಲ್ಲ. ಆಗ ಸೆಂಟ್ರಲ್ ಕಾಲೇಜಿನಲ್ಲಿ ಉಪಪ್ರಾಧ್ಯಾಪಕರಾಗಿದ್ದ ಎ ಆರ್ ಕೃಷ್ಣಶಾಸ್ತ್ರಿಗಳು ಸೆಂಟ್ರಲ್ ಕಾಲೇಜಿನ ಕರ್ನಾಟಕ ಸಂಘದಲ್ಲಿ ಸಂತಾಪ ಸೂಚಕ ಸಭೆಯನ್ನು ನಡೆಸಿ ಹೀಗೆ ಬರೆದರು: ನಮ್ಮೆಲ್ಲರಿಗೂ ಹಿರಿಯರಾದ ವೆಂಕಣ್ಣಯ್ಯನ ಅಕಾಲ ಮೃತ್ಯುವನ್ನು ಕೇಳಿ ನಾನು ಶೋಕದಲ್ಲಿ ಮುಳುಗಿ ಹೋಗಿದ್ದೇವೆ. ನೀವು ಈ ಶೋಕವನ್ನು ಹೇಗೆ ತಡೆದುಕೊಂಡಿದ್ದೀರಿ ಎಂದು ಯೋಚಿಸುವುದು ಸಾಧ್ಯವಾಗುತ್ತಿಲ್ಲ. ಸೆಂಟ್ರಲ್ ಕಾಲೇಜ್ ಕರ್ನಾಟಕ ಸಂಘದ ಆಶ್ರಯದಲ್ಲಿ ಸಂತಾಪ ಸೂಚಕ ಸಭೆ ನಡೆದು ಈ ನಿರ್ಣಯವನ್ನು ಕೈಗೊಂಡಿತು. ಸೆಂಟ್ರಲ್ ಕಾಲೇಜಿನಲ್ಲಿ ಎಂಟು ವರ್ಷ ಕನ್ನಡದ ಅಧ್ಯಾಪಕರಾಗಿಯೂ ಕರ್ನಾಟಕ ಸಂಘದ ಉಪಾಧ್ಯಕ್ಷರಾಗಿಯೂ ಇದ್ದು ಕನ್ನಡದ ವಿದ್ಯಾರ್ಥಿಗಳಲ್ಲಿ ಉತ್ಸಾಹವನ್ನು ನವಚೈತನ್ಯವನ್ನು ತುಂಬಿ ತಮ್ಮ ಉದಾತ್ತ ಜೀವಿ, ನಯವಾದ ಮಾತು, ಮೃದುವಾದ ಹೃದಯ, ಸರಳವಾದ ನಡತೆ, ಸರಸವಾದ ಸಂಭಾಷಣೆ, ಶಾಂತಿ, ಸ್ನೇಹ ಮುಂತಾದವುಗಳಿಂದ ಎಲ್ಲರ ಪ್ರೀತಿ, ಮೆಚ್ಚುಗೆ, ಗೌರವಗಳಿಗೂ ಪಾತ್ರವಾಗಿದ್ದು ತಮ್ಮ ಘನವಾದ ಪಾಂಡಿತ್ಯದಿಂದ ವಿದ್ವನ್ಮಾನ್ಯರಾಗಿ ಕಳೆದ ಹನ್ನೆರಡು ವರ್ಷಗಳಿಂದ ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡದ ಮುಖ್ಯಾಧ್ಯಾಪಕರಾಗಿ ಪದವಿಯನ್ನಲಂಕರಿಸಿದ ಶ್ರೀ ಟಿ ಎಸ್ ವೆಂಕಣ್ಣಯ್ಯನವರು ನಿನ್ನೆ ರಾತ್ರಿ ಸ್ವರ್ಗಸ್ಥರಾದರೆಂಬುದನ್ನು ಕೇಳಿ ಕರ್ನಾಟಕ ಸಂಘದ ಸಭೆಯು ಈ ಮೂಲಕ ತನ್ನ ಸಂತಾಪವನ್ನು ವ್ಯಕ್ತಪಡಿಸುತ್ತದೆ. ಕನ್ನಡ ಪ್ರಪಂಚಕ್ಕೆ ಒಂದು ರತ್ನದಂತಿದ್ದ ಈ ವಿದ್ವಾಂಸರ ನಷ್ಟದಿಂದ ಕರ್ನಾಟಕ ಸಂಘ, ಪ್ರಬುದ್ಧ ಕರ್ನಾಟಕಗಳಿಗೂ ಕನ್ನಡ ಭಾಷಾ ಸಾಹಿತ್ಯಗಳಿಗೂ ಅಪಾರವಾದ ನಷ್ಟ ಉಂಟಾಗಿದೆ. ಅವರ ವಿದ್ಯಾರ್ಥಿಗಳಿಗೂ ಸಹೋಪಾಧ್ಯಾಯರಿಗೂ ಅಷ್ಟೇಕೆ ಅವರನ್ನು ನೋಡಿ ಬಲ್ಲ, ಕೇಳಿ ಬಲ್ಲ ಎಲ್ಲರಿಗೂ ಇಂತಹ ದೊಡ್ಡ ವ್ಯಕ್ತಿಯ ಮರಣದಿಂದ ಅತ್ಯಂತ ಶೋಕ ಉಂಟಾಗಿದೆ. ಈ ವರ್ಷ ಎಂದಿನಂತೆ ನಡೆಯಬೇಕಾಗಿದ್ದ ಸಂತೋಷಕೂಟವನ್ನು ನಿಲ್ಲಿಸಿದೆ. ಅವರ ನಿಧನ ವಾರ್ತೆಯನ್ನು ಕೇಳಿದ ಶ್ರೀ ಬಿ ಎಂ ಶ್ರೀಕಂಠಯ್ಯನವರು ತಮ್ಮ ಸಂತಾಪವನ್ನು ವ್ಯಕ್ತಪಡಿಸುತ್ತಾ ಹೀಗೆ ಹೇಳುತ್ತಾರೆ: ತೆರೆಯ ಹಿಂದೆ ಅವರು ಎಷ್ಟು ದುಡಿಯುತ್ತಿದ್ದರೆಂಬುದನ್ನು ಬಲ್ಲವರೇ ಬಲ್ಲರು. ಲೇಖಕರನ್ನು ಒಂದುಗೂಡಿಸುವ ಅವರ ಸ್ನೇಹಶಕ್ತಿಯೂ, ಎಳೆಯ ಸಾಹಿತಿಗಳ ಉರುಪ ಹುರುಪುಗೊಳಿಸುವ ಅವರ ಉದಾರ ಹೃದಯವೂ, ಗಟ್ಟಿಯನ್ನಾಯುವ ಅವರ ವಿಮರ್ಶಾ ಸೂಕ್ಷ್ಮತೆಯು, ವೈವಿಧ್ಯವನ್ನು ಪ್ರಚೋದನೆ ಮಾಡುವ ಅವರ ವಿಶಾಲ ದೃಷ್ಟಿಯು ಅನ್ಯಾದೃಶ್ಯವಾದದ್ದು.
ಕನ್ನಡ ಪ್ರೊಫೆಸರ್ ಆಗಿರುವ ನಿಕೃಷ್ಟ ಜ್ಞಾನವುಳ್ಳವರು. ಹಳದರಲ್ಲಿ ಅತಿ ಭಕ್ತಿ ಇಲ್ಲದೆ, ಹೊಸದರಲ್ಲಿ ಅತಿ ಕ್ರಾಂತಿಗೆ ಹೋಗದೆ ಮಧ್ಯ ಮಾರ್ಗಿಗಳಾದವರು. ವಿದ್ಯಾರ್ಥಿಗಳಲ್ಲಿ ತಂದೆಯಂತೆ ಹಿರಿಯಣ್ಣನಂತೆ ನಡೆದುಕೊಂಡ ಅವರ ಜ್ಞಾನಾಭಿವೃದ್ಧಿ, ಯೋಗಕ್ಷೇಮ, ಸಚ್ಚಾರಿತ್ರ್ಯಗಳಲ್ಲಿಯೇ ಸದಾ ಗಮನವಿಟ್ಟವರು. ಸಹೋಪಾಧ್ಯಾಯರಲ್ಲಿ ಸರಳತೆಯಿಂದ ವರ್ತಿಸಿ ಅವರ ಗೌರವ ಪ್ರೀತಿಗಳಿಗೆ ಪೂರ್ಣ ಪಾತ್ರರು. ಕನ್ನಡ ಚಳುವಳಿಗೆ ಚತುರ್ಭುಜವಾಗಿದ್ದರು. ಮುಖ್ಯವಾಗಿ ಸಾಹಿತಿಗಳನ್ನು ತಯಾರು ಮಾಡುವುದರಲ್ಲಿ, ಸಾಹಿತ್ಯ ಪ್ರಚಾರದಲ್ಲಿ ಅವರು ಮಗ್ನರಾಗಿದ್ದರೆ ಹೊರತು ತಮ್ಮ ಕೀರ್ತಿಗಾಗಿ ಹಂಬಲಿಸಿದವರಲ್ಲ. ಲೋಕವರಿಯುವತೆ ತಾನು ಮಾಡಿದ ಕಾರ್ಯಕ್ಕಿಂತಲೂ ಮನುಷ್ಯ ದೊಡ್ಡವನೆಂದು ಹಿರಿಯರು ಹೇಳಿರುವ ಅಂತಹ ಹಿರಿಮೆಯ ಮನುಷ್ಯರು ವೆಂಕಣ್ಣಯ್ಯನವರು. ನನಗಂತೂ ಅವರದೊಂದು ಹೆಮ್ಮೆ, ಬೆಳಕು, ಕಾವಲು. ಅವರು ಕಣ್ಮರೆಯಾದರೆಂದು ಕೇಳಿದ ಕಾರಿರುಳಿನಲ್ಲಿ ನನಗೆ ಪ್ರಾಣ ಹಾರಿತು. ಒಂದು ಕೈ ಮುರಿಯಿತು. ನನ್ನಂತೆ ಒಳಗುದಿ ಕುದಿಯುತ್ತಿರುವ ಗೆಳೆಯರು ಹಲವರು. ನಾವೆಲ್ಲ ಈ ಹುಡುಗ ಮುಳುಗಿ ನಾವೆಲ್ಲ ಈ ಹಡಗು ಮುಳುಗಿ ಬಡ ಬಡವರು. ವೆಂಕಣ್ಣಯ್ಯನವರ ನಿಧನ ವಾರ್ತೆಯನ್ನು ಕೇಳಿ ಅಂದು ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿದ್ದ ಶ್ರೀ ಎನ್ ಎಸ್ ವೆಂಕಣ್ಣಯ್ಯ ಅಕಾಲ ಮರಣದಿಂದ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ದೊಡ್ಡ ಆಘಾತವಾಗಿದೆ. ಒಬ್ಬ ನುರಿತ ವಿದ್ವಾಂಸರನ್ನು, ಸತ್ಪುರುಷರನ್ನು ನಾವು ಕಳೆದುಕೊಂಡಿದ್ದೇವೆ. ವಿದ್ವತ್ತು, ಸರಳ ಸರಳವಾದ ನಡತೆ, ಲೌಕಿಕ ಪ್ರಯೋಜನದಲ್ಲಿ ಅತ್ಯಂತ ಅನಾಸಕ್ತಿ, ಶಿಷ್ಯರಲ್ಲ ವಾತ್ಸಲ್ಯ, ಇವೆಲ್ಲಕ್ಕಿಂತ ಹೆಚ್ಚಾಗಿ ಕನ್ನಡದ ವ್ಯಾಸಂಗವನ್ನು ಮುಂದುವರೆಸುವುದರಲ್ಲಿಯೂ ಜನಸಾಮಾನ್ಯರಲ್ಲಿ ತಾಯ್ನುಡಿಯ ಮೂಲಕ ಸಂಸ್ಕೃತಿಯನ್ನು ಹರಡುವುದರಲ್ಲಿಯೂ ಅವರಿಗಿದ್ದ ಗಲಭೆಯಿಲ್ಲದ ಉತ್ಸಾಹ, ಇಂತಹ ಅನೇಕ ಅಂಶಗಳಲ್ಲಿ ಅವರು ಪಾಶ್ಚಾತ್ಯ ವಿಶ್ವವಿದ್ಯಾನಿಲಯಗಳ ಪ್ರೊಫೆಸರ್ಗಳನ್ನು ಹೋಲುತ್ತಿದ್ದರು. ಅವರ ಪ್ರಸನ್ನ ಮುಖವು, ಮನಸ್ಸಿಗೆ ನೆಮ್ಮದಿ ಕೊಡುತ್ತಿದ್ದ ಅವರ ಸ್ನೇಹವು ಇನ್ನೂ ನಮಗೆ ಮರೆಯಾದವು. ಇದೇ ಸಂದರ್ಭದಲ್ಲಿ ಕವಿ ಕುವೆಂಪು ಅವರಿಗಾದ ಒಂದು ಅನುಭವ ಉಲ್ಲೇಖನಾರ್ಹ. ವೆಂಕಣ್ಣಯ್ಯನವರು ತೀರಿಕೊಂಡದ್ದು ರಾತ್ರಿ ಹತ್ತು ಗಂಟೆ ವೇಳೆಯಲ್ಲಿ. ಅವರು ಏನನ್ನೋ ಬರೆಯುತ್ತಾ ತಮ್ಮ ಕೊಠಡಿಯಲ್ಲಿ ಕುಳಿತಿದ್ದಾರೆ. ಇದ್ದಕ್ಕಿದ್ದಂತೆ ಆ ಕೊಠಡಿಯ ಬಾಗಿಲು ಮೇಲೆ ಟಪ್ ಟಪ್ ಎಂದು ಬಡಿಯುವ ಶಬ್ದವಾಯಿತು. ಆ ಕಾಲದಲ್ಲಿ ಅವರ ಮನೆ ಒಂಟಿ ಕೊಪ್ಪಲಿನಲ್ಲಿ ಒಂಟಿಯಾಗಿತ್ತು. ಸುತ್ತಮುತ್ತ ಬಹುದೂರದವರೆಗೆ ಯಾವ ಮನೆಯೂ ಇನ್ನೂ ಹುಟ್ಟಿಕೊಂಡಿರಲಿಲ್ಲ. ಆದ್ದರಿಂದ ಪುಟ್ಟಪ್ಪನವರು ಸ್ವಲ್ಪ ಗಾಬರಿಯಿಂದಲೇ ಬಾಗಿಲು ತೆಗೆದು ಹೊರಕ್ಕೆ ಹಿಣುಕಿದರು. ಅಲ್ಲಿ ಯಾರೂ ಇರಲಿಲ್ಲ. ಆ ಶಬ್ದ ತಮ್ಮ ಭ್ರಾಂತಿ ಎಂದು ಭಾವಿಸಿ ಬಾಗಿಲು ಮುಚ್ಚಿಕೊಂಡು ತಮ್ಮ ಬರವಣಿಗೆಯನ್ನು ಮುಂದುವರಿಸಲು ಕುಳಿತುಕೊಂಡರು. ಇದೇನು, ಮತ್ತೆ ಅದೇ ಬಾಗಿಲು ಬಡಿತದ ಶಬ್ದ?
ಪುಟ್ಟಪ್ಪನವರು ಧೈರ್ಯವನ್ನು ತಂದುಕೊಂಡು ಬಾಗಿಲು ತೆರೆದರು. ಮನೆಯ ಕಾಂಪೌಂಡಿನ ಒಳಗೆ ಹೊರಗೆ ಸುತ್ತಮುತ್ತ ಓಡಾಡಿ ನೋಡಿದರು. ಯಾವ ನರಪ್ರಾಣಿಯೂ ಅಲ್ಲಿಲ್ಲ. ಅವರು ಬಾಗಿಲು ಹಾಕಿಕೊಂಡು ತಮ್ಮ ಪ್ರಾರ್ಥನಾ ಮಂದಿರವನ್ನು ಹೊಕ್ಕಿಕೊಂಡರು. ಅಲ್ಲಿ ಕುಳಿತು ಪ್ರಾರ್ಥನೆಯನ್ನು ಸಲ್ಲಿಸಿದರು. ಕೆಲ ದಿನದ ಮೇಲೆ ನಾನು ಅವರನ್ನು ಸಂಧಿಸಿದಾಗ ಅವರು ತಮ್ಮ ಈ ಅನುಭವವನ್ನು ನನಗೆ ತಿಳಿಸುತ್ತಾ, ವೆಂಕಣ್ಣಯ್ಯನವರ ಆತ್ಮವೇ ಅಂದು ನನ್ನಲ್ಲಿಗೆ ಬಂದು ಹೋಗಿರಬೇಕೆಂದು ಕಾಣಿಸುತ್ತದೆ ಎಂದು ಹೇಳಿದರು. ವೆಂಕಣ್ಣಯ್ಯನವರು ನಿಧನರಾದ ವರ್ಷ ತಳುಕಿನ ಮಹಾಜನರು ವೆಂಕಣ್ಣಯ್ಯನವರ ಜ್ಞಾಪಕಾರ್ಥ ಒಂದು ಉತ್ಸವವನ್ನು ಏರ್ಪಡಿಸಿದರು. ಅದಕ್ಕಾಗಿ ಬೆಂಗಳೂರಿನಿಂದ ಶ್ರೀ ನಿಟ್ಟೂರು ಶಾಸ್ತ್ರಿ ಶ್ರೀನಿವಾಸರಾಯರ ನೇತೃತ್ವದಲ್ಲಿ Shri D V Gundappa, Chandrashekhara Shastri, B Krishnashastri, ಕವಿಯತ್ರಿ ಜಾನಕಮ್ಮ ಇತ್ಯಾದಿ ಹಲವು ಜನ ವೆಂಕಣ್ಣಯ್ಯನವರ ಆಪ್ತವರ್ಗದವರು ತಳುಕಿಗೆ ಬಂದು ಮೂರು ದಿನಗಳು ಅಲ್ಲಿ ತಂಗಿ ವೆಂಕಣ್ಣಯ್ಯನವರ ಭಾವಚಿತ್ರದ ಮೆರವಣಿಗೆ, ಸಭೆ, ಭಾಷಣಗಳು, ಕಾವ್ಯವಾಚನ ಇತ್ಯಾದಿ ಕಾರ್ಯಕ್ರಮಗಳನ್ನು ನಡೆಸಿದರು. ಸುತ್ತಮುತ್ತಲ ಊರುಗಳಿಂದ ಸಹಸ್ರಾರು ಜನ ಬಂದು ಸೇರಿದರು. ಈ ಸಮಾರಂಭವನ್ನು ನಿಟ್ಟೂರು ಶ್ರೀನಿವಾಸರಾಯರ ಸರ್ಕಸ್ ಎಂದು ತಮಾಷೆಯಾಗಿ ಕರೆಯುತ್ತಿದ್ದರು. ಆಗಲೇ ವೆಂಕಣ್ಣಯ್ಯನವರು ಹುಟ್ಟಿದ ಆ ಊರಿನಲ್ಲಿ ಅವರ ಸ್ಮಾರಕವೊಂದನ್ನು ನಿರ್ಮಿಸಬೇಕೆಂದು ತೀರ್ಮಾನಿಸಲಾಯಿತು. ಆದರೆ ಈ ಯೋಜನೆ ನಿಶ್ಚಿತ ರೂಪವನ್ನು ತಾಳಿದ್ದು ಶ್ರೀ ಡಿ ದೇವರಾಜ್ ಅರಸು ಅವರು ಮುಖ್ಯಮಂತ್ರಿಗಳಾಗಿದ್ದಾಗ. ವೆಂಕಣ್ಣಯ್ಯನವರ ಸ್ಮಾರಕ ಪುಸ್ತಕ ಭಂಡಾರವನ್ನು ನಿರ್ಮಿಸಬೇಕೆಂಬ ಯೋಜನೆಯನ್ನು ಅವರು ಬೆಂಬಲಿಸಿದರು. ಪುಸ್ತಕ ಭಂಡಾರದ ಕಟ್ಟಡಕ್ಕೆ ಆಸ್ತಿಭಾರವನ್ನು ಹಾಕಿದರು. ಆಗ ಸಂಪುಟ ಸಚಿವದಲ್ಲಿ ಸಂಪುಟದಲ್ಲಿ ಸಚಿವರಾಗಿದ್ದ ಶ್ರೀ ಕೆ ಎಚ್ ರಂಗನಾಥ್ ಮತ್ತು ಚಿತ್ರದುರ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿದ್ದ ಶ್ರೀ ಜಯತೀರ್ಥ ರಾಜಪುರೋಹಿತರು ಈ ಯೋಜನೆಯಲ್ಲಿ ತುಂಬಾ ಆಸಕ್ತಿ ವಹಿಸಿದರು. ಆದರೇನು, ಕಾರ್ಯ ಮುಂದುವರಿಯಲಿಲ್ಲ. ನಿಜವಾಗಿ ಕಾರ್ಯರೂಪಕ್ಕಿಳಿದು ಪುಸ್ತಕ ಭಂಡಾರ ನಿರ್ಮಾಣಗೊಂಡದ್ದು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಸನ್ಮಾನ್ಯ ಶ್ರೀ ಅಬ್ದುಲ್ ನಜೀರ್ ಸಾಹೇಬರವರ ಉದಾರ ದೃಷ್ಟಿಯಿಂದ, ಆಳವಾದ ಅಭಿಮಾನದಿಂದ, ಅಪಾರವಾದ ಆಸಕ್ತಿಯಿಂದ. ಧನ್ಯವಾದಗಳು.